ಹಾಗೆ ವಿಧಾನ ಪರಿಷತ್ನಲ್ಲೂ ಕೂಡ ಈ ವಿಚಾರ ಬಹಳ ದೊಡ್ಡ ಮಟ್ಟದ ಸದ್ದು ಗದ್ದಲಕ್ಕೆ ಕಾರಣ ಆಯಿತು. ಸದಸ್ಯ ಸಿ.ಟಿ ರವಿ ಅವರು ಈ ವಿಚಾರವನ್ನ ಮೊದಲಿಗೆ ಪ್ರಸ್ತಾಪ ಮಾಡ್ತಾರೆ.
ಭ್ರಷ್ಟಾಚಾರದಲ್ಲಿ ಭ್ರಷ್ಟಾಚಾರದಲ್ಲಿ ಆಡನ್ನು ಮೀರಿಸೋ ರೀತಿನಲ್ಲಿ ಎಲ್ಲದರೊಳಗೂ ಭ್ರಷ್ಟಾಚಾರ,
ಆದ್ರೆ ಚರ್ಚೆಗೆ ಅವಕಾಶ ನೀಡದಂತೆ ಕಾಂಗ್ರೆಸ್ ಸದಸ್ಯರು ಒತ್ತಾಯಿಸಿದಾಗ ಗದ್ದಲ ಕೋಲಾಹಲ ಉಂಟಾಯಿತು.
ಪುಟ್ಟಣ್ಣ,
ಎಲ್ ಎಲ್ಲ ಎಲ್ಲ ಎಲ್ಲದರೊಳಗೂ ಭ್ರಷ್ಟಾಚಾರ ಮಾಡಿರೋದು ಮಾತ್ರ ಅಲ್ಲ, ಎಲ್ಲ ಎಲ್ಲದರೊಳಗೂ ಎಲ್ಲ ಎಲ್ಲದರೊಳಗೂ ಭ್ರಷ್ಟ
ಪ್ರಕರಣ ತನಿಖಾ ಹಂತದಲ್ಲಿ ಇರುವ ಕಾರಣದಿಂದಾಗಿ ನಾನು ಅಡ್ವೊಕೇಟ್ ಜನರಲ್ ಬಳಿ ಇದನ್ನ ಚರ್ಚೆ ಮಾಡ್ತೀನಿ ಅಂತ ಸಭಾಪತಿಗಳು ಹೇಳ್ತಾರೆ. ಇದಾದ ನಂತರ ಎರಡು ಬಾರಿ ಕಲಾಪವನ್ನ ಮುಂದೂಡಲಾಯಿತು. ಅಂತಿಮವಾಗಿ ಮತ್ತೆ ಚರ್ಚೆಗೆ ಅವಕಾಶವನ್ನ ಕಲ್ಪಿಸಲಾಗುತ್ತೆ. ಚರ್ಚೆ ವೇಳೆ ಇದು two percent, ten percent, forty percent ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಲೂಟಿ ಅಂತೇಳಿ ಸಿ.ಟಿ ರವಿ ಗುಡುಗಿದ್ರು.
ಎಲ್ಲ ಈಗ ಈಗ ಏನಾಗ್ತದೆ, ಕೆಲವರು ನಿತ್ಯ ಕೆಲವರು ನಿತ್ಯ ಸುಮಂಗಲಿಯರು ಇರ್ತಾರೆ.
ಈ ಸಂದರ್ಭದಲ್ಲಿ ಅಗೈನ್ ಗದ್ದಲ ಕೋಲಾಹಲ ಸೃಷ್ಟಿಯಾಯಿತು.
ಆ ನಿತ್ಯ ಸುಮಂಗಲಿಯವರು ಎಲ್ಲ ಅಧಿಕಾರ ಇರುತ್ತೋ ಅಲ್ಲಿಗೆ ಹೋಗ್ತಾರೆ. ಆ ನಿತ್ಯ ಸುಮಂಗಲಿಯವರು ಕೆಲವರು ಇದ್ದೇ ಇರ್ತಾರೆ, ಏನ್ ಮಾಡೋದು? ಎಲ್ಲ ಅಧಿಕಾರ ಇರುತ್ತೆ ಅಲ್ಲಿಗೆ ಹೋಗ್ತಾರೆ ನಿತ್ಯ ಸುಮಂಗಲಿಯರು.
ಏನ್ ಮಾಡೋದು? ಎಷ್ಟು ಬಂದ್ರು ನಿಮ್ಗೆ ಬೇಕಲ್ಲ, ಬೇರೆಯವ್ರಿಗೆ ಬಿಡೋದೇ ಇಲ್ಲ ನೀವು, ಬೇರೆಯವ್ರಿಗೆ ಏನು ಬಿಡೋದೇ ಇಲ್ಲಲ್ಲ.
ಆ ದೀರ್ಘ ಸುಮಂಗಲಿಯರು, ನಿತ್ಯ ಸುಮಂಗಲಿಯರು, ದೀರ್ಘ ಸುಮಂಗಲಿಯರು. ಸಭಾ ಸಭಾಪತಿಗಳೇ ಸಭಾ ಸಭಾಪತಿಗಳೇ ನಾನು
ಕೋಟ್ ಮಾಡ್ಬೇಕು ಸರ್ ಇಲ್ಲಿ?
ಸಮ ಸಭ
ಯಾಕೆ ನಿತ್ಯ ಸುಮಂಗಲಿಯರನ್ನ ಕೋಟ್ ಮಾಡ್ಬೇಕು? ನನ್ನ ಪ್ರಶ್ನೆ. ಯಾಕೆ ಪುರುಷರಿಗೆ ಸಂಬಂಧಪಟ್ಟದ್ದು ಯಾವ ಪದಗಳಿಲ್ವೇ?
ಏ ಅಕ್ಕ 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 ಹಳೇ ಹಳೇ ಮಾ ಹಳೇ ಮಾತು ಕಣಕ್ಕ ಅದು.
ಯಾಕೆ ಕೇಳ್ಬೇಕು ಅವರು? ಮಹಿಳೆಯರನ್ನು ಕುರಿತಾದ ನಿತ್ಯ ಸುಮಂಗಲಿ ಪದವನ್ನು ಯಾಕೆ ಬಳಸ್ತೀರಿ ನೀವು? ನೀವು ಪುರುಷರಿಗೆ ಸಂಬಂಧಪಟ್ಟಂತ ಪದಗಳನ್ನು ಬಳಸಲ್ಲ. ಯಾಕೆ ಬರೀ ಮಹಿಳೆಯರ ಪರವಾದಂತ
ಏನ್ ಮಾಡ್ತೀರಕ್ಕ ಹಳೆ ಮಾತು ಇವತ್ತಿಂದಲ್ಲ, ಸಾವಿರಾರು ವರ್ಷದಿಂದ ಬಳಕೆಯಲ್ಲಿರೋದು.
ಯಾವತ್ತಿಂದನಾಗ್ಲಿ ಈ ಕಾಲಕ್ಕೆ ಬೇಕಾಗಿಲ್ಲ. ಮಹಿಳೆಯರು ಎಚ್ಚರಾಗಿದ್ದಾರೆ, ಜಾಗೃತರಾಗಿದ್ದಾರೆ. ಆ ಪದಗಳನ್ನು ನೀವು ಬಳಸಬೇಡಿ ಗೌರವಾನ್ವಿತ ಸದಸ್ಯರು ನೀವು.
ಅರೇ ಅನ್ಪಾರ್ಲಿಮೆಂಟ್ ಅದು,
ಅನ್ ಪಾರ್ಲಿಮೆಂಟ್ ಅಲ್ಲ, ಆದ್ರೂ ಸಂಸ್ಕಾರಯುತವಾದಂತರಲ್ವಾ ನೀವು?
ಅದು ಗೌರವದ ಪದ. ಸುಮಂಗಲಿ ಅಂದ್ರೆ ಏನ್ ಹೇಳಿ?
ಬಹಳ ಸಂಸ್ಕಾರಯುತವಾದಂತವ್ರಲ್ವೇ ನೀವು?
ಸುಮಂಗಲಿ ಅಂದ್ರೆ ಏನ್ ಹೇಳಿ? ಅತ್ಯಂತ ರೆಸ್ಪೆಕ್ಟ್ಫುಲ್ ವರ್ಡ್
ಸುಮಂಗಲಿ ಅನ್ನುವ ಪದ
ಸಂಸ್ಕಾರವಂತರು,
ಅದು.
ಗೌರವಯುತವಾದಂತ ಪದ.
ಸಂಪ್ರದಾಯಸ್ಥರು,
ಇರ್ಲಿ, ಮಾತನಾಡಿ ಮಾತನಾಡಿ.
ನೀವು ಅತ್ಯಂತ ಗೌರವದ ಪದ.
ಇದರಿಂದ ಸಿ ಟಿ ರವಿ
ಗೌರವಾನ್ವಿತರು, ಮಹಿಳೆಯರ ಬಗ್ಗೆ
ಹಾ
ಅವರ ಮನಸ್ಥಿತಿ ಏನು,
ಗೌರವ ಇರೋರು. ನಿತ್ಯ ಸುಮಂಗಲಿ ಯಾಕ್ ಬೇಕು ನಿಮ್ಗೆ?
ಸಭಾ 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 ಸಭಾ
ಮಹಿಳೆಯರ ಬಗ್ಗೆ ತಮಗಿರುವಂತ
ನಿತ್ಯ ಸುಮಂಗಲಿ ಯಾಕ್ ಬೇಕು
ಸಭ
ಮನಸ್ಥಿತಿ ಏನು ಅನ್ನೋದು ಗೊತ್ತಾಗತ್ತೆ.
ನಿಮ್ಗೆ?
ಸಭಾ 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 ಸಭಾಪತಿಗಳೇ, ನಾನು ಯಾಕೆ ಯಾಕೆ ಈ ಇದನ್ನ ಬಳಕೆ
ಇನ್ನೂ ನೀವು ಮನಸ್ಮತಿಯನ್ನ ಬಿಟ್ಟಿಲ್ಲ. ಮಹಿಳೆ ಬಗ್ಗೆ ಇಷ್ಟೊಂದು
ಅಲ್ಲ ಅಲ್ಲ,
ಮಾಡ್ಬೇಕಾಯ್ತು ಅಂದ್ರೆ,
ಕೀಳಾಗಿ ಮಾತನಾಡ್ತಾ ಇದ್ದೀರಲ್ಲ, ಇನ್ನು ಮನಸ್ಮೃತಿಯನ್ನ ಬಿಟ್ಟಿಲ್ಲ ನೀವು.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಆಯ್ತು, ಒಂದ್ ನಿಮಿಷ ಕೂತ್ಕೊಳ್ಳಿ ಸಿ ಟಿ ರವಿ ಅವರೇ.
ಅಲ್ಲ ಅಲ್ಲ ಬಿಡಿ, ಅದ್ರ ಅದನ್ನ ಈ ರೀತಿ ಮಾತನಾಡ್ಲಿಕ್ಕೂ ಹೋಗ್ಬಾರ್ದು.
ಮಂತ್ರಿಗಳೇ, ಮಂತ್ರಿಗಳು ಮಂತ್ರಿಗಳು ಆ ಸುಮಂಗಲಿ ಅನ್ನುವಂತ ಪದದ ಅರ್ಥವನ್ನು ಹೇಳಿ ಮುಂದೆ ಇಲ್ಲಿರ್ ಕಡ್ತದಲ್ಲ, ಅದು ಕೆಟ್ಟ ಪದ ಆದ್ರೆ ತಕ್ಷಣ ನೋಡಿ.
ಬಹಳ ಹಳೆ ಮಾತು ಅಂತ ಹೇಳ್ತಿರಲ್ಲ, ಹಳೆ ಇದು ಅಂತ ಹೇಳ್ತಿರಲ್ಲ, ಬಿಡಿ ಅದನ್ನ ಬಿಡಿ.
ಮಂತ್ರಿಗಳು ಸಿ ಟಿ ರವಿ ಅವರೇ, ಒಂದ್ ನಿಮಿಷ ಒಂದ್ ನಿಮಿಷ ಕೂತ್ಕೊಳ್ಳಿ.
ನೀವು ಒಬ್ಬ ಮಹಿಳೆಯಾಗಿ, ನೀವು ಒಬ್ಬ ಮಹಿಳೆಯಾಗಿ
ಮಂತ್ರಿಗಳು ಒಂದ್ ನಿಮಿಷ
ಮಹಿಳೆಯಾಗಿ ಕೇಳ್ತಾ ಇರೋದು,
ಮಹಿಳೆಯಾಗಿ ನೀವು ಅದಕ್ಕೆ ನೋಡ್ಕೊಂಡು
ಒಂದ್ ನಿಮಿಷ ಮಂತ್ರಿಗಳು
ಸುಮಂಗಲಿ ಅಂದ್ರೆ ಕೆಟ್ಟ ಪದನಾ?
ಕೂತ್ಕೊಳ್ತೀರಲ್ಲ, ನೀವ್ ಎದ್ದು ಮೊದ್ಲು ಅದನ್ನ
ಮಂತ್ರಿಗಳು ನೀವು
ಮಹಿಳೆ ಸುಮಂಗಲಿ ಅಂದ್ರೆ
ಇದನ್ ಮಾಡ್ಬೇಕು.
ಒಂದು ಒಂದು ಒಂದೇ ಒಂದು ನೀವೀಗ ಮಾತನಾಡ್ತಿದ್ದೀರಿ, ಮಾತನಾಡಿ.
ಕೆಟ್ಟ ಪದನ ಅಂತ ಹೇಳಿ.
ಒಂದ್ ನಿಮಿಷ ಕೂತ್ಕೊಳ್ಳಿ.
ಸುಮಂಗಲಿ ಅಂದ್ರೆ ಯಾರು?
ನಿಮ್ಗೇನಾದ್ರೂ ಸ್ವಲ್ಪ ಬುದ್ಧಿ ಇಲ್ವಾ?
ನಮ್ಗೆ ನಾವೇ ಮೈಗಲ್ಲಿ ಹಾಕೊಡ್ತೀರಾ?
ಒಬ್ರಿಗೆ ಅವಕಾಶ ಕೊಟ್ಟ ಮೇಲೆ ನೀವು ಅದಕ್ಕೆ ಉತ್ತರ ಕೊಡಿ. ಯಾಕೆಂದ್ರೆ ಇದು ಸ್ವಲ್ಪ ಗಂಭೀರವಾದಂತಹ ಒಂದು ಪದ ಬಳಕೆ ಅನ್ನುವಂತ ಹೇಳಿ ಕೇಳ್ತಾ ಇದೀಯಾ ಪುಟ್ಟಣ್ಣ? ಕೂತ್ಕೊಳ್ಳಿ, ನೀವ್ ಹೇಳಿ.
ಅಲ್ಲ, ಭಾರತಿ ಶೆಟ್ಟಿ ಅವರು ಬೆಂಬಲ ವ್ಯಕ್ತಪಡಿಸ್ತವ್ರೆ ಮಹಿಳೆಯರಿಗೆ.
ದೀರ್ಘ ಸುಮಂಗಲಿಯವರು ಸುಮಂಗಲಿಯವರು ಅನ್ನೋಂಥ ಪದದ ಅರ್ಥಗಳೇನು ಅಂತ, ಅದೇನಾದ್ರೂ ಕೆಟ್ಟ ಪದ ಆದ್ರೆ ಕರ್ತದಿಂದ ತಕ್ಷಣ ಹೇಳಿ
ಸರ್ ಸರ್ ಒಂದ್ ನಿಮಿಷ
ಮಾನ್ಯ ಸಭಾಪತಿಗಳೇ,
ಹೇಳಿ
ಸಭಾಪತಿಗಳೇ, ಅವರು ದೀರ್ಘ ದೀರ್ಘ ಸುಮಂಗಲಿ ಅಂತ
ತಮಗ್ ಗೊತ್ತಿಲ್ಲದೆ ಇರೋದೇನಿದೆ?
ಹೇಳಿ.
ಹೇಳಲಿಲ್ಲ, ಅವರು ದೀರ್ಘ ಸುಮಂಗಲಿ ಅಂತ ಹೇಳಲಿಲ್ಲ, ನಿತ್ಯ ಸುಮಂಗಲಿಯರು ಅಂತ ಹೇಳಿದ್ದಾರೆ.
ಮತ್ತೆ ಏನು ಸುಮಂಗಲಿಯರು ದೀರ್ಘ ಸುಮಂಗಲಿಯರು ಅನ್ನೋಂಥ ಗೌರವಯುತವಾದಂತ ಪದ ಅದು, ರೈಟ್?
ನಿತ್ಯ ಸುಮಂಗಲಿ ಅಂತ ದೀರ್ಘ ಸುಮಂಗಲಿಯರಿಗೆ ನಿತ್ಯ ಸುಮಂಗಲಿಯರಿಗೆ ವ್ಯತ್ಯಾಸ ಇರುತ್ತೆ.
ಅದೊಂದು ಗೌರವಯುತವಾದಂತ ಪದ, ಅದಕ್ಕೆ ಅಬ್ಜೆಕ್ಷನ್ ಮಾಡ್ತೀರಿ ಅಂದ್ರೆ ಏನು ಮಾಡಕ್ಕಾಗಲ್ಲ.
ಅವರ ಮನಸ್ಥಿತಿ ಏನು ಅನ್ನೋದನ್ನ ನೋಡಿ, ಇದನ್ನ
ಸಿ ಟಿ ರವಿ ಅವರೇ ಮಾತನಾಡಿ
ಯಾರನ್ನ ಕುರಿತು ನಿತ್ಯ ಅಂತಾರೆ, ಅವ್ರ ಕಾಯಕ ಏನು?
ಕರ್ತದಿಂದ ಹೊರಹಾಕಿ
ಇವತ್ತಿನ ಕಾಲಕ್ಕೆ ಅವ್ರ
ಸೊ ಇದು ನಿತ್ಯ ಸುಮಂಗಲಿ ಅನ್ನುವಂಥ ಪದವನ್ನ ಅವ್ರು ಏನ್ ಬಳಸಿದ್ರು ಸಿ ಟಿ ರವಿ, ಅದು ಬಹಳ ಟೀಕೆಗೆ ಕಾರಣ ಆಯ್ತು. ಅದರಲ್ಲೂ ಕಾಂಗ್ರೆಸ್ನ ಪರಿಷತ್ ಸದಸ್ಯರುಗಳು, ಅದರಲ್ಲೂ ಮಹಿಳಾ ಸದಸ್ಯರುಗಳು ಇದನ್ನ ಆ ಅವರು ಹಿಂಪಡಿಬೇಕು, ಕಡತದಿಂದ ತೆಗೆದುಹಾಕ್ಬೇಕು. ಎರಡನೇದಾಗಿ ಬಿಜೆಪಿ ಇನ್ನೂ ಕೂಡ ಆ, ಮನುಸ್ಮೃತಿಯನ್ನ ಅದೇ ಕಾಲದಲ್ಲಿದೆ. ಆ ಕಾರಣಕ್ಕಾಗಿ ಇವರು ಇಂಥ ಪದಗಳನ್ನ ಮೇಲಿನ ಮೇಲೆ ಬಳಸ್ತಾ ಇದ್ದಾರೆ. ಗೌರವ ಕೊಡೋದ್ ಕಲೀರಿ ಮೊದಲಿಗೆ ಅಂತ ಸಿ ಟಿ ರವಿ ವಿರುದ್ಧ ಮುಗಿಬಿದ್ರು.